ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ, ಓಕೆನಾ? ಈ ಒಂದು ವಿಡಿಯೋದಲ್ಲಿ ನಿಮಗೆ ಟೊಮೊಟೊ ರಸ ಅಥವಾ ಟೊಮೊಟೊ ತಿಳಿಸಾರು ಯಾವ ರೀತಿ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಮೊದಲೇ ನೋಡ್ದಂಗೆ 2 ಗ್ಲಾಸ್ ನೀರನ್ನು ಕುದಿಯೋಕೆ ಇಟ್ಬಿಡಿ. ಆಮೇಲೆ 5 ಟೊಮೊಟೊ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮನೆಯಲ್ಲಿ ಎಲ್ಲರೂ ಸ್ವಲ್ಪ ಸಾರು ಇಷ್ಟಪಡ್ತಾರೆ, ಹಾಗಾಗಿ 5 ಟೊಮೊಟೊ ತೊಗೊಂಡಿದ್ದೀನಿ. ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಟೊಮೊಟೊ ಹಣ್ಣನ್ನು ತೊಗೊಳ್ಳಿ ಫ್ರೆಂಡ್ಸ್, ಓಕೆನಾ? ಮೇಲೆ ತುಂಬಿರುತ್ತಲ್ಲ ಅದನ್ನು ತಕ್ಕೊಂಬಿಡಿ. ಆಮೇಲೆ ಬದನೆಕಾಯಿ ಎಣ್ಗಾಯಿ ಯಾವ ರೀತಿ ಒಂದು 4 ಭಾಗಗಳನ್ನಾಗಿ ಮಾಡ್ಕೊತೀವಿ ನೋಡ್ರಿ, ಅದೇ ಥರ 4 ಭಾಗವನ್ನಾಗಿ ಮಾಡ್ಕೊಂಡಿಟ್ಕೊಂಡು ಆಮೇಲೆ ಕುದೀತಿರುವಂಥ ಒಂದು ನೀರಿನಲ್ಲಿ ಇವನ್ನ ಬೇಯಿಸ್ಕೊಬೇಕಾಗತ್ತೆ. ಅದು ಸಿಪ್ಪೆ ಬರುವಷ್ಟು ಕುದಿಸ್ಕೊಂಬಿಡಿ ಫ್ರೆಂಡ್ಸ್. ಸ್ವಲ್ಪ ಮೆತ್ತಗಾಗಬೇಕು, ಆಮೇಲೆ ಸಿಪ್ಪೆ ಅದು ಬರಬೇಕು ತೆಗಿಯೋಕ್ಕೆ, ಆ ಥರ ಕುದಿಸ್ಕೊಂಬಿಡಿ ಚೆನ್ನಾಗಿ. ಅದು ಕುದಿಯೋಷ್ಟರಲ್ಲಿ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಮೆಂತ್ಯ, ಮೆಣಸು, ಆಮೇಲೆ ಜೀರಿಗೆ, ಹವಿಜ, ಇದು 4 ಐಟಮ್ಸ್ನ ಒಂದು ಅರ್ಧ ಚಮಚ ಹಾಕ್ಕೊಳ್ಳಿ, ಓಕೆನಾ? ಅರ್ಧ ಚಮಚ ಎಲ್ಲ ಅರ್ಧ ಅರ್ಧ ಚಮಚ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ಕುಟ್ಟಣಲ್ಲಿ ಕುಟ್ಕೊಂಬಿಡಿ. ಮಿಕ್ಸಿ ಏನು ಬೇಕಾಗಲ್ಲ ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ಇರುತ್ತಲ್ಲ, ಹಾಗಾಗಿ ಮಿಕ್ಸಿ ಏನು ಬೇಕಾಗಲ್ಲ. ಅದನ್ನು ಒಂದು ಸ್ವಲ್ಪ ತಣ್ಣಗಾಗಿಬಿಟ್ಮೇಲೆ ಕುಟ್ಟಾಣೆಯಲ್ಲಿ ಹಾಕ್ಕೊಂಡು ಅದನ್ನು ಕುಟ್ಕೊಳ್ಳಿ ಫ್ರೆಂಡ್ಸ್. ಮಿಕ್ಸಿ ಜಾರಲ್ಲಿ ಹಾಕಿ ಮಿಕ್ಸಿ ಹಾಕ್ಬೇಕಂತ ಅನ್ನೋದೇನಿಲ್ಲ, ಕುಟ್ಟಾಣೆಯಲ್ಲೇ ಮಿಕ್ಸಿ ಆಗಿಬಿಡುತ್ತೆ ಫ್ರೆಂಡ್ಸ್. ಅದು ಎಷ್ಟು ಚೆನ್ನಾಗಿ ಪೌಡ್ರ್ ಆಗುತ್ತೆ ಗೊತ್ತಾ, ಈಗ ತೋರಿಸ್ತೀನಿ ನೋಡಿ, ನಿಮಗೆ ನಂಬೋಕ್ಕಾಗಲ್ಲ, ಅಷ್ಟು ಸಣ್ಣ ಆಗಿಬಿಡುತ್ತೆ ಫ್ರೆಂಡ್ಸ್. ಯಾಕಂದರೆ ಹುರಿದು ಬಿಟ್ಟಿರ್ತೀವಲ್ಲ, ಹಾಗಾಗಿ ಬೇಗ ಸಣ್ಣ ಆಗಿಬಿಡುತ್ತೆ. ಬೇಸ್ ಚೆನ್ನಾಗಿ ಕುಟ್ಕೊಂಡು ರೆಡಿ ಮಾಡಿ ಆ ಒಂದು ಮಸಾಲೆನ ರೆಡಿ ಮಾಡಿ ಇಟ್ಕೊಳ್ಳಿ, ಓಕೆನಾ? ಆಮೇಲೆ ಬೆಳ್ಳುಳ್ಳಿನ ಅದನ್ನು ಸಹ ಕುಟ್ಟಿಟ್ಕೊಳ್ಳಿ. ನಾನು 3 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಮನೇಲಿ ಯಾವುದೇ ಒಂದು ಸಬ್ಜಿಗಳಿಗೆ, ಪಲ್ಯಗಳಿಗೆ ಅಥವಾ ಸಾರುಗಳಿಗೆ ಬೆಳ್ಳುಳ್ಳಿನ ಯೂಸ್ ಮಾಡ್ತಾ ಇರ್ತೀನಿ. ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಡಿಮೆ ಬೇಕಂದರೆ ಅದರಲ್ಲಿ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಇದನ್ನು ಸಹ ಕುಟ್ಟಿಟ್ಕೊಂಬಿಡಿ. ಆಮೇಲೆ ಆ ಒಂದು ಟೊಮೊಟೊ ಹಣ್ಣು ಈಗ ಕುದಿಯಕ್ಕಿಟ್ಟಿದ್ವಲ್ಲ ಫ್ರೆಂಡ್ಸ್, ಅದೆಲ್ಲ ಸಿಪ್ಪೆ ಸುಲಿತಾ ಇದೆ, ಮೆತ್ತಗೂ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಅದನ್ನು ತಕ್ಕೊಂಡು ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಿ. ಒಂದು ತಟ್ಟೆಯಲ್ಲಿ ತಕ್ಕೊಂಡು ಅದು ಸಿಪ್ಪೆ ಎಲ್ಲ ತಕ್ಕೊಂಡು ಇಟ್ಕೊಂಬಿಡಿ ಫ್ರೆಂಡ್ಸ್, ಓಕೆನಾ? ಆ ಒಂದು ಸಿಪ್ಪೆ ಎಲ್ಲ ತೆಗೆದು ಆ ಒಂದು ಟೊಮೊಟೊ ಹಣ್ಣನ್ನು ಬೇರೆ ಒಂದು ಪಾತ್ರೆಯಲ್ಲಿ ಹಾಕಿ ಕೈಯಲ್ಲಿ ಕಿವುಚಿ ಅಥವಾ ಸ್ಮ್ಯಾಶ್ ಮಾಡೋದೇನಾದರೂ ಇದ್ದರೆ ಅದರಿಂದನೂ ಸಹ ನೀವು ಮೆತ್ತಗೆ ಮಾಡ್ಕೊಬೋದು ಫ್ರೆಂಡ್ಸ್, ಓಕೆನಾ? ಮೆತ್ತಗೆ ಮಾಡಿಕೊಂಡು ಅದು ಕುದ್ದಿರುವಂಥ ಒಂದು ನೀರಿರುತ್ತಲ್ಲ ಅದರಲ್ಲೇ ಹಾಕ್ಕೊಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಎಲ್ಲ ಸಿಪ್ಪೆಗಳನ್ನು ಸುಲ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕೊಂಡ್ಬಿಟ್ಟಿದ್ದೀನಿ. ಕೈಲೇ ಬೇಕಾದರೆ ಕೈಲೂ ಸಹ ನೀವು ಕಿವುಚ್ಬೋದು ಫ್ರೆಂಡ್ಸ್, ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ವಲ್ಲ ಫ್ರೆಂಡ್ಸ್. ನೀವು ಯಾವ ರೀತಿ ಸಾರನ್ನು ಮಾಡ್ತೀರಿ, ಇದೇ ಥರ ಮಾಡ್ತೀರಾ ಅಥವಾ ಬೇರೆ ಥರ ಡಿಫ್ರೆಂಟಾಗಿರುತ್ತಾ, ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಈ ಥರದ ಒಂದು ಸಾರನ್ನು ಮಾಡಿಕೊಂಡು ನೀವು ಅನ್ನದ ಜೊತೆ ತಿನ್ಬೋದು, ಮುದ್ದೆ ಜೊತೆನೂ ಸಹ ತಿನ್ಬೋದು ಫ್ರೆಂಡ್ಸ್, ಓಕೆನಾ? ಈಗ ನೀರು ಇತ್ತಲ್ಲ ಫ್ರೆಂಡ್ಸ್, ಅದು ಕುದಿಸಿರುವಂಥ ಒಂದು ನೀರು ಇರುತ್ತಲ್ಲ, ಅದಕ್ಕೆ ಈ ಒಂದು ಪೇಸ್ಟನ್ನು ಎಲ್ಲ ಹಾಕ್ಕೊಂಬಿಡಿ. ಹಾಕೊಂಡ ತಕ್ಷಣ ಆಮೇಲೆ ಮಸಾಲೆನ ಕುಟ್ಟಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಉಪ್ಪು, ಅರಿಶಿನ ಪುಡಿ, ಖಾರ ಪುಡಿ ನೋಡಿಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಮಸಾಲೆನೂ ಸ್ವಲ್ಪ ಖಾರ ಇರುತ್ತೆ, ಹಾಗಾಗಿ ಖಾರ ಪುಡಿನೂ ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಎಣ್ಣೆ ಒಗ್ಗರಣೆ ಮಾಡ್ತೀನಲ್ಲ, ಅದಕ್ಕೂ ಸಹ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ, ಒಣ ಮೆಣಸಿನ್ಕಾಯಿ, ಅವನು ಸಹ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಒಂದು ಚಮಚ ಬೆಲ್ಲನೂ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ಯಾಕಂದರೆ ಒಂದೊಂದು ಮೆಣಸಿನ್ಕಾಯಿ ಖಾರ ಇರುತ್ತೆ ಫ್ರೆಂಡ್ಸ್. ಮನೇಲಿ ಸಣ್ಣವ್ರು ಇರ್ತಾರೆ, ಸಣ್ಣ ಮಕ್ಳಿಗೆ ಸಾರನ್ನು ಉಣಿಸ್ತಾ ಇರ್ತಾರೆ ಅಥವಾ ಸಾರನ್ನು ಬೇಕಂತ ಇರ್ತಾರೆ. ಆಮೇಲೆ ದೊಡ್ಡವ್ರಿಗೂ ಸಹ, ಆಮೇಲೆ ನಮಗೂ ಸಹ ಯಾರೇ ಆಗಿರಲಿ ಸ್ವಲ್ಪ ಮಸಾಲೆನ ಸ್ವಲ್ಪ ಖಾರನ ಒಂದು ಸ್ವಲ್ಪ ಕಡಿಮೆ ತಿಂದರೆ ಈಗಿನ ಒಂದು ಸಿಚುವೇಷನ್ನಲ್ಲಿ ಕಡಿಮೆ ತಿಂದ್ರೇ ಒಳ್ಳೆಯದು ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಇಲ್ಲಿ ಎಣ್ಣೆ ಒಗ್ಗರಣೆ ಮಾಡ್ಕೊಬೇಕಾಗತ್ತೆ. ಅದನ್ನೆಲ್ಲ ಟೊಮೊಟೊ ರಸನ ಅದನ್ನೆಲ್ಲ ಕಲಸಿಟ್ಕೊಂಡು ಇಲ್ಲಿ ಎಣ್ಣೆ ಒಗ್ಗರಣೆಗೆ ಒಂದು ಪಾತ್ರೆಯಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಆಮೇಲೆ ಒಣಮೆಣ್ಸಿನ್ಕಾಯಿ, ಕುಟ್ಟಿಟ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿ, ಅದನ್ನೆಲ್ಲ ಹಾಕಿ ಈ ಒಂದು ರಸನ, ಟೊಮೊಟೊ ರಸನ ಅದಕ್ಕೆ ಹಾಕಿ ಬೇಷು ಚೆನ್ನಾಗಿ ಕುದಿಸ್ಕೊಂಬಿಡಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅದು ಕುದ್ದಿದ ನೀರಿನಲ್ಲಿ ಎಲ್ಲ ಟೊಮೊಟೊ ರಸ ಆಮೇಲೆ ಮಸಾಲೆ ಎಲ್ಲ ಹಾಕ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಆ ಒಂದು ನೀರು ಸರಿಯಾದರೆ ಸರಿ ಹೊತ್ತು, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಸಹ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ ಫ್ರೆಂಡ್ಸ್, ಓಕೆನಾ. ಈ ಥರದ ಸಾರನ್ನು ನೀವು ನೆಗಡಿ ಏನಾದರೂ ಬಂದರೆ ಅಥವಾ ಮೂಗು ಕಟ್ಟಿದಂಗಾಗಿದ್ದರೆ ಅಥವಾ ಬಾಯಿ ರುಚಿ ಇಲ್ಲ ಅಂತಂದಾಗ ಮಾಡಿಕೊಂಡು ಅನ್ನದ ಜೊತೆ ತಿನ್ಕೊಳ್ಳಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ನಿಮಗೆ ಯಾವಾಗಾದರೂ ಬೇರೆ ಥರ ಸಾರು ಬೇಕು ಅಂತ ಅನಿಸ್ದಾಗನೂ ಸಹ ನೀವು ಮಾಡಿಕೊಂಡು ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you friends.